ಎರಡು ಸಾವಿರದ ಹತ್ತೊಂಬತ್ತು ವಿಕಾರಿ ನಾಮ ಸಂವತ್ಸರದ ಮಿಥುನ ರಾಶಿಯ ವರ್ಷ ಭವಿಷ್ಯ. ಮಿಥುನ ರಾಶಿಗೆ ಬುಧ ಅಧಿಪತಿ. ಈ ರಾಶಿಯಲ್ಲಿ ಯಾವುದೇ ಗ್ರಹ ಉಚ್ಚ ಅಥವಾ ನೀಚ ಸ್ಥಿತಿಯಲ್ಲಿರುವುದಿಲ್ಲ. ಮೇಷ, ಸಿಂಹ, ತುಲಾ, ಕನ್ಯಾ ಮಿತ್ರ ರಾಶಿಗಳು. ಕರ್ಕಾಟಕ ಶತ್ರು ರಾಶಿ. ಗುರುವಿಗೆ ಇದು ಅಸ್ತರಾಶಿ. ದ್ವಿಸ್ವಭಾವ ರಾಶಿ. ವಾಯುತತ್ವ ಕಾಲಪುರುಷನ ಅಂಗದಲ್ಲಿ ಎದೆ ಬುಧ, ರಾಹು ಇವೆರಡು ಗ್ರಹಗಳಿಗೆ ಬಹಳ ಮಹತ್ವವಿರುತ್ತದೆ. ಕರ್ಮಕಾರಕ ಬುಧ. ಮಿಥುನ ರಾಶಿಯಲ್ಲಿ ಜನಿಸಿದವರು ಎತ್ತರ ನಿಲುವಿನವರು, ಅಂದವಾಗಿರುತ್ತಾರೆ. ದೈಹಿಕ ಸಾಮರ್ಥ್ಯಕ್ಕಿಂತ ಮಾನಸಿಕ ಶಕ್ತಿ ಹೆಚ್ಚಾಗಿರುತ್ತದೆ. ಗಂಭೀರವಾದ ಮುಖ, ದೃಢ ನಂಬಿಕೆ ಹೊಂದಿದವರಾಗಿರುತ್ತಾರೆ. ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳುವ ಸಾಮರ್ಥ್ಯ ಹೊಂದಿದವರಾಗಿರುತ್ತಾರೆ. ಸ್ವಪ್ರತಿಷ್ಠೆ ಹೆಚ್ಚಾಗಿರುವವರಾಗಿರುತ್ತಾರೆ. ಯಾವುದೇ ಕೆಲಸವನ್ನು ಅತಿ ಜಾಗೃತಿಯಿಂದ ಮುಗಿಸುವವರಾಗಿರುತ್ತಾರೆ. ವಾದ ವಿವಾದಗಳಲ್ಲಿ ಆಸಕ್ತಿ ಹೊಂದಿದವರಾಗಿರುತ್ತಾರೆ. ಈ ರಾಶಿಯವರಿಗೆ ಪತ್ನಿಯ ಕಡೆಯಿಂದ ಲಾಭವಿದೆ. ಪ್ರಯಾಣದಲ್ಲಿ ಆಸಕ್ತಿ ಹೆಚ್ಚು. ಇವರಿಗೆ ಸ್ಥಿರ ಬುದ್ಧಿ ಇರುವುದಿಲ್ಲ. ಮಾತಿನಲ್ಲಿ ಇವರನ್ನು ಸೋಲಿಸುವುದು ಕಷ್ಟ. ತುಂಬಾ ಹಾಸ್ಯ ಪ್ರವೃತ್ತಿಯವರು, ಅತಿ ಸೂಕ್ಷ್ಮ ಗ್ರಾಹಿಗಳು. ಗುರು ಇಲ್ಲದೆಯೇ ಹಲವಾರು ವಿದ್ಯೆ ಕಲಿಯುತ್ತಾರೆ. ಬರವಣಿಗೆಯಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುವವರು. ವಿರೋಧಿಗಳನ್ನು ಮಟ್ಟ ಹಾಕದೆ ಬಿಡುವುದಿಲ್ಲ. ಮಿಥುನ ರಾಶಿಯ ಲಕ್ಷಣಗಳು: ಲಾಂಛನ ಗಂಡು ಹೆಣ್ಣಿನ ಜೋಡಿ, ರಾಶ್ಯಾಧಿಪತಿ ಬುಧ, ತತ್ವ ಆಕಾಶ, ರಾಶಿ ತತ್ವ ಉಭಯ, ದಿಕ್ಕು ಪಶ್ಚಿಮ ದಿಕ್ಕು, ಲಿಂಗ ಪುರುಷ, ವರ್ಣ ಶೂದ್ರ, ಸ್ವಭಾವ ಕ್ರೂರ ಸ್ವಭಾವ, ಕಾಲಪುರುಷನ ಅಂಗ ಭುಜ, ರಾಶಿರತ್ನ ಪಚ್ಚೆ, ಅದೃಷ್ಟ ಬಣ್ಣ ಹಸಿರು ಮತ್ತು ಹಳದಿ, ಅದೃಷ್ಟ ದಿನ ಬುಧವಾರ ಹಾಗೂ ಸೋಮವಾರ, ಅದೃಷ್ಟ ದೇವತೆ ಗಣಪತಿ, ಅದೃಷ್ಟ ಸಂಖ್ಯೆ ಐದು, ಎರಡು, ಆರು ಮತ್ತು ಮೂರು, ಅದೃಷ್ಟ ದಿನಾಂಕ ಐದು, ಹದಿನಾಲ್ಕು ಹಾಗೂ ಇಪ್ಪತ್ಮೂರು. ಮಿತ್ರ ರಾಶಿ ಮೇಷ, ಸಿಂಹ, ಕನ್ಯಾ ಹಾಗೂ ತುಲಾ. ಶತ್ರು ರಾಶಿ ಕರ್ಕಾಟಕ. ವಿಶೇಷ ಗುಣ ರಸಿಕ ಮತ್ತು ನಿರ್ಭಯಿ. ಧನಾತ್ಮಕ ಗುಣಗಳು ಕರುಣಾಳು ಮತ್ತು ದಯೆಯುಳ್ಳವರು. ಋಣಾತ್ಮಕ ಗುಣಗಳು ಸ್ವಾರ್ಥಿ, ಪಕ್ಷಪಾತಿ, ಪೂರ್ವಾಗ್ರಹ ಪೀಡಿತರು.
ಮಕ್ಕಳಲ್ಲಿ ಬುದ್ಧಿಶಕ್ತಿ ಏನೇ ಮಾಡಿದ್ರೂ ಸಹ ಹೆಚ್ಚಿಗೆ ಆಗ್ತಿಲ್ಲ ಅನ್ನೋರು ಶಾಸ್ತ್ರದ ಪ್ರಕಾರ ಈ ಸುಲಭ ಪರಿಹಾರವನ್ನು ಮಾಡ್ಕೊಳ್ಳಿ.
ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಬ್ರಾಹ್ಮಿ ಪುಡಿ ಅಥವಾ ಸರಸ್ವತಿ ಪುಡಿಯನ್ನು ಹಾಗೂ ಇನ್ನು ಕೆಲವು ಗಿಡಮೂಲಿಕೆಗಳಿಂದ ತಯಾರಿಸಿದ ಪುಡಿಯನ್ನು ಜೇನುತುಪ್ಪದಲ್ಲಿ ಬೆರೆಸಿ ಮಕ್ಕಳಿಗೆ ನೀಡುತ್ತಿದ್ದರು. ಇದು ತುಂಬಾ ಪುರಾತನ ರಾಜಮನೆತನಗಳ ಪದ್ಧತಿಯಾಗಿದ್ದು, ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ದಿನೇ ದಿನೇ ವೃದ್ಧಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಈ ರೀತಿಯ ಆಯುರ್ವೇದ ಔಷಧ ಬಳಸುವುದರಿಂದ ಬುದ್ಧಿ ಚುರುಕಾಗುತ್ತದೆ. ಶೀತ, ನೆಗಡಿ, ಕೆಮ್ಮು ಎಂದೂ ಕಾಡುವುದಿಲ್ಲ. ಮಕ್ಕಳಲ್ಲಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಸುಲಲಿತಗೊಳಿಸಿ ಮಕ್ಕಳಲ್ಲಿ ಇರುವ ಆಲಸ್ಯತನವನ್ನು ನಿವಾರಿಸುತ್ತದೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳಿಗೆ ಇರುವ ಮಾತು ತೊದಲುವಿಕೆಯನ್ನು ತೆಗೆದುಹಾಕುತ್ತದೆ. ಜೇನುತುಪ್ಪದಲ್ಲಿ ಬೆರೆಸಿದ ಬ್ರಾಹ್ಮಿ ಪೌಡರ್ ಹಾಗೂ ಇನ್ನೂ ಇತರ ಗಿಡಮೂಲಿಕೆಗಳನ್ನು ಬೆರೆಸಿ ತಯಾರಿಸಿದ ಜೇನುತುಪ್ಪ ಬೇಕಾದಲ್ಲಿ ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.